ರಾಜ್ಯದಲ್ಲಿ ಜಾತಿ ಜನಗಣತಿ ಹೆಸರಲ್ಲಿ ರಾಜಕೀಯದ ಜಂಗಿ ಕುಸ್ತಿ ಮತ್ತೆ ಶುರುವಾಗಿದೆ. ಹತ್ತು ವರ್ಷಗಳಿಂದ ರಹಸ್ಯವಾಗಿದ್ದಂತಹ ಕಾಂತರಾಜು ಸಮಿತಿಯ ವರದಿ, ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದಂತಹ ರಾಜ್ಯದಲ್ಲಿ ನಡೆಸಿದಂತಹ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ, ಆ ವರದಿ ಈಗ ಮಂಡನೆ ಆಗ್ತಾ ಇದೆ. ಜಾತಿ ಗಣತಿಯನ್ನು ಕೂಲಂಕಷವಾಗಿ ಓದ್ಕೊಂಡು ಬನ್ನಿ, ನಂತರ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಸಿಎಂ ತನ್ನ ಸಂಪುಟದ ಸಹೋದ್ಯೋಗಿಗಳಿಗೆ ಹೇಳಿದ್ದಾರೆ. ಸಿಎಂ ಕುರ್ಚಿ ಅಲುಗಾಡ್ತಾ ಇರುವಾಗ ಮಾತ್ರ ಅವರಿಗೆ ಜಾತಿ ಗಣತಿ ನೆನಪಾಗುತ್ತೆ ಅನ್ನುವಂಥದ್ದು ಬಿಜೆಪಿಯ ನಾಯಕರ ಆರೋಪ. ಇನ್ನು ಜಾತಿ ಜನಗಣತಿ ಜಾರಿ ಆಗಲ್ಲ ಅನ್ನುವಂತಹ ಮಾತನ್ನ ಕಾಂಗ್ರೆಸ್ ನಾಯಕರುಗಳೇ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಹತ್ತು ವರ್ಷಗಳಲ್ಲಿ ಜಾತಿ ಜನಗಣತಿ ವಿಷಯದಲ್ಲಿ ಏನೆಲ್ಲ ನಡೀತಾ ಇದೆ, ಈಗ ಯಾವ ಹಂತಕ್ಕೆ ಬಂದು ನಿಂತಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಚರ್ಚೆ ಮಾಡಿ will take it.
ಕರ್ನಾಟಕದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ನಾವೇ ಸಮಗ್ರವಾಗಿ ಚರ್ಚೆ ಮಾಡ್ತೀವಿ ಹದಿನೇಳಕ್ಕೆ.
ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತದೆ, ಆಗ ಮುಖ್ಯಮಂತ್ರಿಗಳಿಗೆ ಈ ಜಾತಿ ಜನಗಣತಿ ನೆನಪಾಗ್ತದೆ.
ಜಾತಿ ಜನಗಣತಿ ಅನ್ನೋ ಜೇನುಗೂಡಿಗೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೈ ಹಾಕಿದ್ದಾರೆ. ಜಾತಿ ಜನಗಣತಿ ಅನ್ನೋದು ಸಿಎಂ ಸಿದ್ದರಾಮಯ್ಯನವರು ಮತ್ತು ಅವರ ಆಪ್ತರಿಗೆ ರಾಜಕೀಯವಾಗಿ ಸಿಹಿ ಜೇನಾಗಿದ್ರೆ, ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ರಾಜಕೀಯವಾಗಿ ಜಾತಿ ಗಣತಿ ಸಿಹಿ ಜೇನು ಇಲ್ಲದ ಜೇನುಗೂಡಿನಂತಾಗಿದೆ. ಇನ್ನು ಜಾತಿವಾರು ಮುಖಂಡರು, ಸ್ವಾಮೀಜಿಗಳು, ಪ್ರಮುಖರಿಗೆ ಜಾತಿ ಜನಗಣತಿ ಅನ್ನೋದು ವರ್ಷಾನುಗಟ್ಟಲೆ ಬಳಕೆಯಾಗದೆ ಅಳಿದುಳಿದು ಹುಳಿ ಹಿಡಿದ ಮಕರಂದ. ಎಂಥ ಜಾತಿ ಗಣತಿ ಅನ್ನೋ ಜೇನುಗೂಡಿಗೆ ಸಿದ್ದರಾಮಯ್ಯ ಮತ್ತೆ ಕೈ ಹಾಕಿದ್ದಾರೆ. ಈ ಸಲ ಸುಮ್ಮನೆ ಜಾತಿ ಗಣತಿ ವರದಿಯನ್ನ ಮುನ್ನೆಲೆಗೆ ತಂದಿಲ್ಲ. ಸಚಿವ ಸಂಪುಟ ಸಭೆಯಲ್ಲೇ ಜಾತಿ ಗಣತಿ ವರದಿ ಪ್ರತಿಗಳ ಬಾಕ್ಸ್ ಓಪನ್ ಮಾಡಿಸಿದ್ದಾರೆ ಸಿಎಂ. ಸಚಿವರುಗಳ ಕೈಗೆ ವರದಿ ಪ್ರತಿಗಳನ್ನು ನೀಡಿ ಅಭಿಪ್ರಾಯ ತಿಳಿಸಿ ಅಂತ ಕ್ಯಾಬಿನೆಟ್ ಸದಸ್ಯರಿಗೂ cm siddaramaiah ಮನವಿ ಸಲ್ಲಿಸಿದ್ದಾರೆ. ಜಾತಿ ಜನಗಣತಿ ಬಗ್ಗೆ ಸಂಪುಟದಲ್ಲೇನಾಯ್ತು? C M Siddaramaiah, D C M D K shivakumar ದೆಹಲಿಗೆ ಹೋಗಿ ಮೂರು ದಿನ ಠಿಕಾಣಿ ಹೂಡಿದ್ರು. ಹೈಕಮಾಂಡ್ ನಾಯಕರ ಜೊತೆ, ಕಾನೂನು ಪಂಡಿತರ ಜೊತೆಗೂ ಸುದೀರ್ಘ ಚರ್ಚೆ ನಡೆಸಿದ್ರು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರ ಸೂಚನೆಯಂತೆ ಮತ್ತೆ ಜಾತಿ ಜನಗಣತಿ ಮರುಜೀವ ನೀಡಲು ತೀರ್ಮಾನ ಮಾಡಿದ್ರು. ಈಗ ಸಂಪುಟ ಸಭೆಯಲ್ಲೇ ಸಚಿವರುಗಳ ಕೈಗೆ ಜಾತಿ ಜನಗಣತಿ ವರದಿ ಕೊಟ್ಟಿದ್ದಾರೆ. ಜಾತಿ ಜನಗಣತಿಗೆ ಸಂಪುಟ ಸಭೆಯಲ್ಲೇ ಪರವಿರೋಧ ಚರ್ಚೆ ನಡೆದಿದೆ. ಕೆಲ ಸಚಿವರು ಬಹಿರಂಗವಾಗಿ ಸಿಟ್ಟು ಹೊರಹಾಕಿದ್ದಾರೆ. ಕೊನೆಗೆ ಜಾತಿ ಜನಗಣತಿ ಪರಿಶೀಲನೆ ಸಂಬಂಧ ಕಮಿಟಿ ರಚನೆಗೆ ನಿರ್ಧಾರ ಆಗಿದೆ. ವರದಿಯ ದತ್ತಾಂಶಗಳ ಬಿಡುಗಡೆ ಮಾಡಿ ಸಾರ್ವಜನಿಕ ಚರ್ಚೆಗೆ ತರಲು ತೀರ್ಮಾನ ಆಗಿದ್ಯಂತೆ. ಆರು ಸಚಿವರು ಚಕ್ಕರ್, ಡಿಕೆಶಿ ಸೈಲೆಂಟ್ ವಾರ್. ಇವತ್ತು ಜಾತಿ ಜನಗಣತಿ ವರದಿಯೇ ಸಚಿವ ಸಂಪುಟ ಸಭೆಯ ಮುಖ್ಯ ಅಜೆಂಡಾ ಅನ್ನೋದು ಎಲ್ಲಾ ಸಚಿವರಿಗೂ ಗೊತ್ತಿತ್ತು. ಆದ್ರೂ ಆರು ಸಚಿವರು ಸಚಿವ ಸಂಪುಟ ಸಭೆಗೆ ಚಕ್ಕರ್ ಹಾಕಿದ್ರು.
ಜಾತಿ ಜನಗಣತಿ ವಿರೋಧಿಸುತ್ತಿರುವ ಶಾಮನೂರು ಶಿವಶಂಕರಪ್ಪ ಪುತ್ರ ಲಿಂಗಾಯತ ಸಮುದಾಯದ ಎಸ್ಎಸ್ ಮಲ್ಲಿಕಾರ್ಜುನ್ ಸಂಪುಟ ಸಭೆಗೆ ಬಂದಿರಲಿಲ್ಲ. ಈ ಹಿಂದೆ ಜಾತಿ ಜನಗಣತಿ ವಿಷಯದಲ್ಲಿ ಮೌನಕ್ಕೆ ಶರಣಾಗಿದ್ದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬಂದಿರಲಿಲ್ಲ. ಎರಡು ಸಾವಿರದ ಇಪ್ಪತ್ಮೂರರಲ್ಲೇ ಜಾತಿ ಜನಗಣತಿ ವಿರುದ್ಧ ತೊಡೆ ತಟ್ಟಿದ್ದ ಒಕ್ಕಲಿಗ ಸಮುದಾಯದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಪಶುಸಂಗೋಪನಾ ಸಚಿವ ವೆಂಕಟೇಶ್ ಚಕ್ಕರ್ ಹಾಕಿದ್ರು. ಪರಿಶಿಷ್ಟ ಜಾತಿ ಸಚಿವ ಆರ್ ಬಿ ತಿಮ್ಮಾಪುರ್, ಈಡಿಗ ಸಮುದಾಯದವರು ಹಾಗೂ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನೂ ಗೈರಾಗಿದ್ರು. ಸದ್ಯಕ್ಕೆ ಎಲ್ಲಾ ಸಚಿವರುಗಳಿಗೆ ಕಾಂತರಾಜು ನೇತೃತ್ವದ ಆಯೋಗ ತಯಾರಿಸಿದ್ದ ಜಾತಿ ಜನಗಣತಿ ವರದಿಯನ್ನ ನೀಡಲಾಗ್ತಿದೆ. ಎಲ್ಲರೂ ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನ ಓದಿಕೊಂಡು ಬನ್ನಿ, ಏಪ್ರಿಲ್ ಹದಿನೇಳಕ್ಕೆ ವಿಸ್ತೃತ ಚರ್ಚೆ ಮಾಡೋಣ ಅಂತ ಸಿಎಂ ಸೂಚನೆ ಕೊಟ್ಟಿರೋದ್ರಿಂದ ಎಲ್ಲರೂ ವರದಿ ಓದಿದ ಮೇಲೆ ಮಾತಾಡೋಣ ಅಂತ ಸೈಲೆಂಟ್ ಆಗಿದ್ದಾರೆ.
ಅದು ನೋಡಿದ ಮೇಲೆ ಮುಂದಿನ ಗುರುವಾರ ಮುಂದಿನ ಗುರುವಾರ ನಾಲ್ಕು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
ತಮಿಳುನಾಡಲ್ಲಿರ್ತಕ್ಕಂಥದ್ದು backward classes ಅಂದ ತಕ್ಷಣ ಯಾವ ರೀತಿ ಸೋಷಿಯಲಿ ಬ್ಯಾಕ್ವರ್ಡ್ ಇದ್ದಾರೆ ಅಂತಕ್ಕಂಥದ್ದು ರಿಪೋರ್ಟ್. ಈ ರಿಪೋರ್ಟ್ ಬಂದ್ರೆ ಅದರ ಪ್ರಕಾರ ನಾವು ಕೂಡ ಕರ್ನಾಟಕದಲ್ಲಿ ಸುಮಾರು ಅರವತ್ತೊಂಬತ್ತು ಪರ್ಸೆಂಟ್ ಅಷ್ಟು ರಿಸರ್ವೇಶನ್ ಕೇಂದ್ರ ಸರ್ಕಾರಕ್ಕೆ ಕೇಳಿ ನಾವು ಅನುಮತಿಯನ್ನು ಪಡ್ಕೊಂಡ್ರೆ ಕರ್ನಾಟಕದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ.
ನಾವೇ ಸಮಗ್ರವಾಗಿ ಚರ್ಚೆ ಮಾಡ್ತೀವಿ ಹದಿನೇಳಕ್ಕೆ. ಅದಾದಮೇಲೆ ಮುಂದೆ ಏನು ಮಾಡ್ತಾರೆ ಗೊತ್ತಿಲ್ಲ. ಅಲ್ಲಿವರೆಗೆ ಇನ್ನೊಂದು ವಾರ ಕಾಯ್ಬೇಕು.
ಅಧ್ಯಯನ ಆಗುತ್ತೆ, ಆಮೇಲೆ ತೀರ್ಮಾನ ಆಗುತ್ತೆ ಅನ್ನೋದು ಮುಖ್ಯಮಂತ್ರಿಗಳಿಂದ ಹಿಡಿದು ಸಚಿವರುಗಳ ಸ್ಪಷ್ಟನೆ. ಆದ್ರೆ ಅಸಲಿ ವಿಷಯ ಏನಂದ್ರೆ ಬಿಜೆಪಿ ಜೆಡಿಎಸ್ನವರಲ್ಲ, ಸ್ವತಃ ಕಾಂಗ್ರೆಸ್ನ ಪ್ರಭಾವಿ ಸಚಿವರುಗಳಿಗೆ ಎರಡು ಸಾವಿರದ ಹದಿನೈದರ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಕಾಂತರಾಜು ಅವರ ಜಾತಿ ಜನಗಣತಿ ಅನುಷ್ಠಾನ ಆಗೋದು ಇಷ್ಟವಿಲ್ಲ. ಇದಕ್ಕೆ ಕಾರಣ ಜಾತಿ ಜನಗಣತಿ ವರದಿಯೇ ಕಾಟಾಚಾರಕ್ಕೆ ಮಾಡಿರೋದು ಅನ್ನೋದು. ಇಪ್ಪತ್ತೇಳು ಜೂನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂತರಾಜು ಆಯೋಗವನ್ನು ಸಿದ್ದರಾಮಯ್ಯ ಸರ್ಕಾರವೇ ರಚನೆ ಮಾಡಿತ್ತು. ರಾಜ್ಯವ್ಯಾಪಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಅಂದಿನ ಸರ್ಕಾರ ಸೂಚನೆ ನೀಡಿತ್ತು. ಕಾಂತರಾಜು ನೇತೃತ್ವದ ಆಯೋಗ ಹನ್ನೊಂದು ಏಪ್ರಿಲ್ ಎರಡು ಸಾವಿರದ ಹದಿನೈದರಿಂದ ಮೂವತ್ತು ಮೇ ಎರಡು ಸಾವಿರದ ಹದಿನೈದರ ಮಧ್ಯೆ ವರದಿಯನ್ನ ಸಿದ್ಧ ಮಾಡಿತ್ತು. ಅಂದರೆ ಬರೋಬ್ಬರಿ ಐವತ್ತು ದಿನದೊಳಗೆ ರೆಡಿಯಾದ ಜಾತಿ ಜನಗಣತಿ ವರದಿಯನ್ನ ರೆಡಿ ಮಾಡಿತ್ತು. ಐವತ್ನಾಲ್ಕು ಮಾನದಂಡಗಳಡಿ ಸಮೀಕ್ಷೆ ನಡೆಸಲಾಗಿದೆ ಅಂತ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ರು. ಆದ್ರೆ ಜಾತಿ ಜನಗಣತಿ ವಿರೋಧಿಸೋರ ವಾದ ಏನಂದ್ರೆ ಐವತ್ತು ದಿನಗಳಲ್ಲಿ ಇಡೀ ರಾಜ್ಯ ಸುತ್ತಲೂ ಸಾಧ್ಯನಾ? ಐವತ್ತು ದಿನದಲ್ಲಿ ಆರು ಕೋಟಿ ಮೂವತ್ತೈದು ಲಕ್ಷ ಜನರ ಸಂಪರ್ಕ ಮಾಡಿ ವರದಿ ಸಂಗ್ರಹಿಸಲು ಸಾಧ್ಯನಾ? ಒಂದು ಪಾಯಿಂಟ್ ಮೂರು ಐದು ಕೋಟಿ ಕುಟುಂಬಗಳ ಭೇಟಿಯಾಗಿದ್ದಕ್ಕೆ ಸಾಕ್ಷಿ ಏನಿದೆ? ಹತ್ತು ವರ್ಷಗಳಿಂದ ಇಲ್ಲಿಯವರೆಗೂ ವರದಿ ಜಾರಿಯಾಗಿಲ್ಲ. ವರದಿಯಲ್ಲಿ ಏನೇನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆಗಿನ ದತ್ತಾಂಶ ಈಗಿನ ದತ್ತಾಂಶಗಳಿಗೆ ಅಜಗಜಾಂತರ ವ್ಯತ್ಯಾಸವಿದೆ. ಈಗ ಕಾಂತರಾಜು ವರದಿಗೆ ಜಯಪ್ರಕಾಶ್ ಹೆಗಡೆ ಮರುಜೀವ ಕೊಟ್ಟಿರೋದು ಬಿಟ್ರೆ ಬೇರೇನೂ ಇಲ್ಲ. ಹಾಗಾಗಿ ಈ ಸಮೀಕ್ಷೆ ಒಪ್ಪಲು ಸಾಧ್ಯವಿಲ್ಲ ಅನ್ನೋದು ಜಾತಿ ಜನಗಣತಿ ವಿರೋಧಿಸ್ತಿರೋರ ಅನಿಸಿಕೆ, ಅಭಿಪ್ರಾಯ.
ಎರಡು ಸಾವಿರದ ಹದಿನೈದರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗಾಗಿ ಕೇಂದ್ರ ಸರ್ಕಾರ ಕೊಟ್ಟಿದ್ದ ಏಳು ಕೋಟಿ ರೂಪಾಯಿ ಜೊತೆ ರಾಜ್ಯ ಸರ್ಕಾರ ನೂರ ಎಂಬತ್ತೈದು ಕೋಟಿ ಹಣ ಕೊಟ್ಟು ಒಟ್ಟು ನೂರ ತೊಂಬತ್ತೆರಡು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಸಮೀಕ್ಷೆ ತಯಾರಿಸಿದ್ದಾರೆ. ಇದೇ ವರದಿಗೆ ಕೆ ಜಯಪ್ರಕಾಶ್ ಹೆಗಡೆ ನೇತೃತ್ವದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಮರುಜೀವ ಕೊಟ್ಟು ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಕ್ಕೆ ವರದಿ ಕೊಟ್ಟಿತ್ತು. ಇದೇ ವರದಿಯನ್ನ ಜಾರಿಗೊಳಿಸೋಕೆ ಸಿದ್ದರಾಮಯ್ಯ ತುದಿಗಾಲಲ್ಲಿ ನಿಂತಿದ್ರು. ಅಂದಿನಿಂದ ಇಂದಿನವರೆಗೂ ಮೂರೂ ಪಕ್ಷದವರು ಒಪ್ಪುತ್ತಿಲ್ಲ.
ನಾವು ಏನು ಸುಮ್ಮನೆ ಕುಂದಿರೋದಿಲ್ಲ, ಕ್ರಮ ಕೈಗೊಳ್ತೇವೆ. ಈಗ ಅವ್ರದ್ದು ವೈವೈ ವೈಜ್ಞಾನಿಕವಾಗಿಲ್ಲ ಅನ್ನೋದು ನಾವು ಪ್ರೂವ್ ಮಾಡಿ ತೋರಿಸ್ತೇವೆ.
ಈಗ ಬರಲಿ, ಕಾಂತರಾಜು ವರದಿ ಒಳಗೆ ಗುಮ್ಮ ಏನಿದೆ ನೋಡೋಣಂತೆ. ಅದು ಯಾವ ರೀತಿ ಬರ್ಸ್ಕೊಂಡಿದ್ದಾರೆ, ಬರ್ಸಿದ್ದಾರೆ, ವಾಸ್ತವಾಂಶಗಳು ಏನಿದೆ ಅದೆಲ್ಲ ನೋಡೋಣಂತೆ.
ಕಾಂಗ್ರೆಸ್ ಪಕ್ಷನೂ ಈ ಮುಂಚೆನೂ ಎರಡ್ ಸಾವಿರದ ಹನ್ನೊಂದರಲ್ಲಿ ಸೆನ್ಸಸ್ ಆಗ್ತಿರ್ಬೇಕಾದ್ರೆ ಜಾತಿ ಗಣತಿ ಆಗಬಾರ್ದು ಅಂತಾನೆ ಬಹಳ ಸ್ಪಷ್ಟವಾದಂಥ ನಿಲುವನ್ನು ಕಾಂಗ್ರೆಸ್ ಪಕ್ಷನೂ ತಗೊಂಡಿರುವಂಥದ್ದಿದೆ. ಇದ್ದಕ್ಕಿದ್ದಾಗಿ ಈಗ ರಾಜಕೀಯ ಪ್ರೇರಿತವಾಗಿ ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಲಿಕ್ಕೆ ಜಾತಿ ಗಣತಿಯನ್ನ ಮಾಡಬೇಕು ಅಂತ ಎಪ್ಪತ್ತೈದು ವರ್ಷದ ನಂತರ, ಎಪ್ಪತ್ತಾರು ಎಪ್ಪತ್ತೇಳು ವರ್ಷದ ನಂತರ ಈಗ ಜಾತಿ ಗಣತಿಯನ್ನು ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷ ಹೇಳ್ತಿದೆ. ಅಂದ್ರೆ ಎಷ್ಟು ಮಟ್ಟಿಗೆ ಅಧಿಕಾರದ ದಾಹ ಮತ್ತು ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಬೇಕು, ಸಮಾಜವನ್ನು ಒಡೆಯುವಂತ ಪ್ರಯತ್ನವನ್ನ ಇವತ್ತು ಬಹಳ ಪ್ರಬಲವಾಗಿ ಮಾಡ್ತಿರುವಂತಹ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಅವರಿಗೆ ನಿಲುವು ಅನ್ನುವಂಥದ್ದಿಲ್ಲ.
ಜಾತಿ ಜನಗಣತಿ ವರದಿ ಜಾರಿಗೆ ತರಲು ಸಿದ್ದರಾಮಯ್ಯನವರು ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಆದ್ರೆ ಈಗ ಸಿಎಂ ಕುರ್ಚಿಗೆ ಕಂಟಕ ಬಂದಿದೆ. ಅದರಿಂದ ಬಚಾವಾಗಲು ಸಿದ್ದರಾಮಯ್ಯ ಅಸ್ತ್ರ ಹೂಡಿದ್ದಾರೆ ಅನ್ನೋದು ಬಿಜೆಪಿ ಅವರ ನೇರ ಆಕ್ರೋಶ.
ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತದೆ. ಯಾವ್ಯಾವಾಗ ರಾಜ್ಯದಲ್ಲಿ ಜನರು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾರೆ, ಆಗ ಮುಖ್ಯಮಂತ್ರಿಗಳಿಗೆ ಈ ಜಾತಿ ಜನಗಣತಿ ನೆನಪಾಗ್ತದೆ. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಒಂದು ರೀತಿ ಜಾತಿ ಜನಗಣತಿ ಅಂತಕ್ಕಂಥದ್ದು ಬೆದರು ಬೊಂಬೆ ತರ ಈ ಸಿದ್ದರಾಮಯ್ಯ ಸರ್ಕಾರ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಹಲವಾರು ಜಾತಿಗಳು, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಇರ್ಬೋದು, ಬೇರೆ ಬೇರೆ ಜಾತಿಯವರು ನಮ್ಮ ಮನೆ ಹತ್ರ ಸಮೀಕ್ಷೆಗೆ ಬಂದಿಲ್ಲ. ಇದು ಸಿದ್ದರಾಮಯ್ಯನವರ ಒಂದು ಡಿಕ್ಟೇಟ್ ಮಾಡಿ ಬರ್ಸಿರುವಂಥದ್ದು. ಇದು ಸೈಂಟಿಫಿಕಲ್ ಆಗಿಲ್ಲ. ರಾಜ್ಯದ ಎಲ್ಲ ಜನಗಳನ್ನು ಭೇಟಿ ಮಾಡಿ ಸಮೀಕ್ಷೆ ಮಾಡಿದರೆ ಅದಕ್ಕೆ ಯಾರ್ದು ಅಬ್ಜೆಕ್ಷನ್ ಇರಲ್ಲ. ಇಲ್ಲ, ಇದು ಸೈಂಟಿಫಿಕ್ ಆಗಿ ತನಿಖೆ ಸಮೀಕ್ಷೆ ಆಗದೆ ಸಿದ್ದರಾಮಯ್ಯನ ಹೇಳಿ ಮಾಡಿಸಿರುವಂಥ ಒಂದು ಸಮೀಕ್ಷೆ. ಅದರಿಂದ ಇದರಲ್ಲಿ ರಾಜಕೀಯದ ಗಂಧ ಇರೋದ್ರಿಂದ ಇದನ್ನು ಯಾರು ಒಪ್ಪಕ್ಕೆ ಸಾಧ್ಯನೇ ಇಲ್ಲ.
ಜನರನ್ನ ಬೇರೆ ಕಡೆ ಕೊಳೆಯ ಸೆಳೆಯೋದಕ್ಕೋಸ್ಕರವಾಗಿ, ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಇನ್ನೊಂದು ದಾಳವನ್ನ ಇವತ್ತು ರಾಜ್ಯದ ಜನತೆ ಮೇಲೆ ಗದಪ್ರಹಾರವನ್ನ ಮಾಡ್ತಾ ಇದ್ದಾರೆ. ಇದು ಖಂಡನೀಯ.
ಮೊದಲನೇದಾಗಿ ಕಾಂಗ್ರೆಸ್ ಪಾರ್ಟಿಯ ಎಂ ಎಲ್ ಎಗಳು, ಕಾಂಗ್ರೆಸ್ ಪಾರ್ಟಿಯ ಮಂತ್ರಿಗಳಲ್ಲಿ ಒಮ್ಮತವನ್ನು ಮೂಡಿಸಲಿ, ಆನಂತರ ಮುಂದಿನ ಸಂಗತಿಯನ್ನು ನಾವು ಮಾತಾಡ್ತೀವಿ.
ಕಾಂತರಾಜು ಸಮೀಕ್ಷೆಯಲ್ಲಿ ಇದುವರೆಗೂ ಏನಿದೆ ಅನ್ನೋ ಗುಟ್ಟನ್ನ ಅಧಿಕೃತವಾಗಿ ಸರಕಾರವಾಗ್ಲಿ ಆಯೋಗಾನೇ ಆಗ್ಲಿ ಹೇಳಿಲ್ಲ. ಆದ್ರೆ ಈ ಹಿಂದೆ ಕಾಂತರಾಜು ವರದಿ ಸೋರಿಕೆಯಾಗಿ ದೊಡ್ಡ ಸುದ್ದಿ ಮಾಡಿತ್ತು. ಆ ಸೋರಿಕೆ ವರದಿ ಪ್ರಕಾರ ಎಸ್ಸಿ ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ, ಮುಸ್ಲಿಂ ಎಪ್ಪತ್ತೈದು ಲಕ್ಷ, ಲಿಂಗಾಯತ ಅರವತ್ತೈದು ಲಕ್ಷ, ಒಕ್ಕಲಿಗ ನಲವತ್ತೊಂಬತ್ತು ಲಕ್ಷ, ಕುರುಬ ನಲವತ್ತೈದು ಲಕ್ಷ, ಎಸ್ಟಿ ನಲವತ್ತೆರಡು ಲಕ್ಷ, ಈಡಿಗ ಹದಿನೈದು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ, ಬೆಸ್ತ ಹದಿನೈದು ಲಕ್ಷ, ಬ್ರಾಹ್ಮಣ ಹದಿನಾಲ್ಕು ಲಕ್ಷ, ಗೊಲ್ಲ ಯಾದವ ಹತ್ತು ಲಕ್ಷ, ಮಡಿವಾಳ ಸಮಾಜ ಆರು ಲಕ್ಷ, ಅರೆ ಅಲೆಮಾರಿ ಆರು ಲಕ್ಷ, ಕುಂಬಾರ ಐದು ಲಕ್ಷ, ಸವಿತಾ ಸಮಾಜ ಐದು ಲಕ್ಷ ಅಂತ ನಮೂದಾಗಿತ್ತು. ರಾಜ್ಯದಲ್ಲಿ ಇದುವರೆಗೆ ಸಂಖ್ಯಾಬಲದಲ್ಲಿ ವೀರಶೈವ ಲಿಂಗಾಯತರು ಒಕ್ಕಲಿಗರು ಮೊದಲ ಎರಡು ಸ್ಥಾನದಲ್ಲಿದ್ರು ಅನ್ನೋದು ಆ ಸಮುದಾಯದವರ ವಾದ. ಈಗ ಕಾಂತರಾಜು ವರದಿಯಲ್ಲಿ ಮೂರು ಮತ್ತು ನಾಲ್ಕನೇ ಸ್ಥಾನಕ್ಕೆ ಕುಸಿದಿರೋದಕ್ಕೆ ಸಿಟ್ಟಿಗೆದ್ದಿದ್ದಾರೆ. ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ಮೂರರಂದು ಇದೇ ವಿಚಾರದಲ್ಲಿ ಶಾಮನೂರು ಶಿವಶಂಕರಪ್ಪ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತರು, ನಿರ್ಮಲಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಒಕ್ಕಲಿಗರು ಸಭೆ ನಡೆಸಿ ಹೋರಾಟಕ್ಕೆ ಕರೆ ಕೊಟ್ಟಿದ್ರು. ಆಮೇಲೆ ಸಿದ್ದರಾಮಯ್ಯ ಸರ್ಕಾರ ಜಾತಿ ಜನಗಣತಿ ವರದಿಯನ್ನ ಸೈಡಿಗಿಟ್ಟು ಸುಮ್ಮನಾಗಿತ್ತು. ಈಗ ಮತ್ತೆ ಸಿಎಂ ಸಿದ್ದರಾಮಯ್ಯ ಮರುಜೀವ ಕೊಟ್ಟಿದ್ದು ವಿರೋಧ ವ್ಯಕ್ತವಾಗ್ತಿದೆ. ಸದ್ಯ ವಿಧಾನಸಭೆಯಲ್ಲಿ ಐವತ್ತೆಂಟು ವೀರಶೈವ ಲಿಂಗಾಯತ ಶಾಸಕರಿದ್ದಾರೆ, ನಲವತ್ತೆರಡು ಒಕ್ಕಲಿಗ ಶಾಸಕರಿದ್ದಾರೆ, ಮೂವತ್ತೇಳು ಪರಿಶಿಷ್ಟ ಜಾತಿ ಶಾಸಕರಿದ್ದರೆ ಹದಿನೇಳು ಪರಿಶಿಷ್ಟ ಪಂಗಡದ ಶಾಸಕರುಗಳಿದ್ದಾರೆ. ಹಾಗೆ ಕುರುಬ ಸಮುದಾಯದ ಹನ್ನೆರಡು ಶಾಸಕರು ಸೇರಿ ಮುಸ್ಲಿಂ, ಕ್ರೈಸ್ತ, ಜೈನ ಸಮುದಾಯ ಸೇರಿದಂತೆ ಒಟ್ಟು ನೂರ ಮೂವತ್ತೆಂಟು ಶಾಸಕರಿದ್ದಾರೆ. ಎಲ್ಲರೂ ಒಕ್ಕೊರಲಿನಿಂದ ನಿಜಕ್ಕೂ ಜಾತಿ ಜನಗಣತಿ ಒಪ್ಪಿಕೊಳ್ತಾರಾ ಅನ್ನೋದೇ ಅನುಮಾನ. ಅಪ್ಪಿ ತಪ್ಪಿ ಕಾಂಗ್ರೆಸ್ನವರೆಲ್ಲ ಒಪ್ಪಿದ್ರು, ಬಿಜೆಪಿ ಜೆಡಿಎಸ್ನವರು ಸುಮ್ಮನಿರಲ್ಲ ಅನ್ನೋದು ಕೂಡ ವಾಸ್ತವ. ಒಟ್ನಲ್ಲಿ ಜಾತಿ ಜನಗಣತಿ ಅನ್ನೋ ಜೇನುಗೂಡಿಗೆ ಸಿದ್ದರಾಮಯ್ಯ ಕೈ ಹಾಕಿದ್ದು ಏನಾಗುತ್ತೆ ಅನ್ನೋದು ಸದ್ಯಕ್ಕಿರುವ ಕುತೂಹಲ. Political bureau, news eighteen.
ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಮೇಲೆ ಐನೂರು ಕೋಟಿ ಕಿಕ್ ಬ್ಯಾಕ್ ಪಡೆದಂಥ ಆರೋಪ ಕೇಳಿ ಬಂದಿತ್ತು. ಗವರ್ನರ್ಗೂ ಕೂಡ ಪತ್ರ ಬರೆದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ದೂರುದಾರರು ಕೇಳಿದರು. ಆದರೆ ಕಿಕ್ ಬ್ಯಾಕ್ ಅನ್ನೋದೇ ಕಟ್ಟುಕತೆ ಅಂತ ಗವರ್ನರ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೋಗಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ನಡೆದಿದೆ ಎನ್ನಲಾಗಿದ್ದಂತಹ ನಲವತ್ತು ಪರ್ಸೆಂಟ್ ಹಗರಣದ ಆರೋಪದ ತನಿಖೆಗೂ ಕೂಡ ಎಸ್ I T ರಚಿಸಲು ರಾಜ್ಯ ಸರ್ಕಾರ ಅನುಮೋದನೆಯನ್ನು ನೀಡಿದೆ.
ಮುಡಾ ಸೈಟಿನ ಸುಳಿಯಲ್ಲಿ ಸಿಲುಕಿರುವ ಸಿಎಂ ಸಿದ್ದರಾಮಯ್ಯರಿಗೆ ಈಗ ಗಣಿ ಹೊಸ ಸಂಕಷ್ಟ ಶುರುವಾಗಿದೆ. ಎಂಟು ಗಣಿ ಕಂಪನಿಗಳ ನವೀಕರಣಕ್ಕೆ ಐದು ನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದ ಆರೋಪವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಹೊರಿಸಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅನ್ನೋರು ರಾಜ್ಯಪಾಲರಿಗೆ ಪತ್ರ ಬರೆದು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ ಅಂತ ಆಗ್ರಹಿಸಿದ್ದಾರೆ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ ಅಂತ ಸಿಎಂ ಆಪ್ತ ಬಸವರಾಜ ರಾಯರೆಡ್ಡಿಯವರೇ ಹೇಳಿಕೆ ಕೊಟ್ಟಿದ್ದು ಮತ್ತೆ ಚರ್ಚೆ ಹುಟ್ಟುಹಾಕಿತ್ತು. ಇದೆಲ್ಲದರ ಮಧ್ಯೆ ಸಿಎಂ ಸಿದ್ದರಾಮಯ್ಯನವರು ಈ ಎಂಟು ಕಂಪನಿಗಳ ಗಣಿ ಗುತ್ತಿಗೆಯಲ್ಲಿ ಕಿಕ್ ಬ್ಯಾಕ್ ಪಡೆದ ಆರೋಪ ಸುಳ್ಳು, ಕಾನೂನುಬದ್ಧವಾಗಿ ಷರತ್ತುಬದ್ಧ ಅನುಮೋದನೆ ಕೊಟ್ಟಿದ್ದೀವಿ ಅಂತ ಎಕ್ಸ್ ಖಾತೆಯಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಆದರೆ ನಿನ್ನೆ ರಾತ್ರಿ ಏಕಾಏಕಿ ರಾಜ್ಯಪಾಲ ಥಾವರಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿದ್ರು. ಕಿಕ್ ಬ್ಯಾಕ್ ಆರೋಪ ಮಾಡಿರೋದ್ರ ಹಿಂದೆ ರಾಜಕೀಯ ದುರುದ್ದೇಶವಿದೆ ಅಂತ ಎಲ್ಲ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ರಾಜ್ಯದ ಎಂಟು ಗಣಿ ಗುತ್ತಿಗೆಗಳ ನವೀಕರಣ ಆಗಿದೆ. ಹರಾಜು ಹಾಕುವ ಬದಲಿಗೆ ನವೀಕರಣ ಮಾಡಲಾಗಿದೆ. ಒಟ್ಟು ಎರಡು ಸಾವಿರದ ಮುನ್ನೂರ ಎಂಬತ್ತಾರು ಎಕರೆ ಭೂಮಿಯನ್ನ ಎಂಟು ಕಂಪನಿಗಳಿಗೆ ಹಂಚಿಕೆ ಮಾಡಿದ್ದು, ನವೀಕರಣದಿಂದ ಸರ್ಕಾರಕ್ಕೆ ಐದು ಸಾವಿರ ಕೋಟಿ ನಷ್ಟವಾಗಿದೆ. ಸುಮಾರು ಐದುನೂರು ಕೋಟಿ ಕಿಕ್ ಬ್ಯಾಕ್ ಪಡೆದು ಸಹಿ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಸಿದ್ದರಾಮಯ್ಯನವರು ಈ ಆರೋಪಕ್ಕೆ ಸ್ಪಷ್ಟನೆ ನೀಡಿದ್ದು, ರಾಜ್ಯಪಾಲರಿಗೂ ಎಲ್ಲ ವಿವರ ಕೊಟ್ಟು ಬಂದಿದ್ದಾರೆ. ಎಂಟು ಕಂಪನಿಗಳಲ್ಲಿ ಮೂರು ಗಣಿ ಕಂಪನಿಗಳ ಗಣಿಗಾರಿಕೆಗೆ ಯಾವುದೇ ಹಕ್ಕು ನೀಡಿಲ್ಲ. ಇನ್ನು ಮೂರು ಕಂಪನಿಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದರಲ್ಲಿ ಬಿಜೆಪಿ ಗುತ್ತಿಗೆ ಹಕ್ಕು ಕೊಟ್ಟಿದೆ. ಬಾಕಿ ಉಳಿದ ಎರಡು ಕಂಪನಿಗೆ ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನೆಂಟರಲ್ಲಿ ಗಣಿ ಗುತ್ತಿಗೆಗೆ ಒಪ್ಪಿಗೆ ಸಿಕ್ಕಿದೆ. ಎಲ್ಲ ಎಂಟು ಪ್ರಕರಣಗಳಲ್ಲಿ ಸರ್ಕಾರಕ್ಕೆ ನಯಾಪೈಸೆ ನಷ್ಟವಾಗಿಲ್ಲ. ಈಗ ಸುಗ್ರೀವಾಜ್ಞೆ ಮೂಲಕ ಗಣಿ ಗುತ್ತಿಗೆ ಹರಾಜಾಗಿದೆ ಅಷ್ಟೇ ಅಂತ ಸಿಎಂ ಸ್ಪಷ್ಟನೆ ನೀಡಿದ್ದಾರೆ. ರಾಜ್ಯಪಾಲರಿಗೆ ಸಿಎಂ ಕಿಕ್ಬ್ಯಾಕ್ ಆರೋಪದ ಬಗ್ಗೆ ವಿವರ ಕೊಟ್ಟು ಬಂದಿದ್ದಾರೆ. ದಾಖಲೆಗಳನ್ನೂ ಸಲ್ಲಿಸಿದ್ದಾರೆ. ಆದರೆ ಗವರ್ನರ್ ದಾಖಲೆ ಪರಿಶೀಲನೆ ಮಾಡಿದ್ಮೇಲೆ ಏನ್ ಆದೇಶ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಗಣಿ ಗುತ್ತಿಗೆ ಕಿಕ್ಬ್ಯಾಕ್ ಕಥೆಯನ್ನೆಲ್ಲಾ ಕೇಳಿ ವರದಿನೂ ಕೇಳಿದ್ದಾರೆ. ಬಿಜೆಪಿ ಅವಧಿಯ ನಲವತ್ತು ಪರ್ಸೆಂಟ್ ಹಗರಣ ಆರೋಪ, ತನಿಖೆಗೆ ಎಸ್ಐಟಿ ರಚಿಸಿ ಷರತ್ತು ಹಾಕಿದ ಸರ್ಕಾರ. ಬಿಜೆಪಿ ಸರ್ಕಾರ ಇದ್ದಾಗ ಗುತ್ತಿಗೆದಾರರು ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಕಾಂಗ್ರೆಸ್ ನಾಯಕರು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ದೊಡ್ಡ ಚಳುವಳಿನೇ ಮಾಡಿದ್ರು. ಅಧಿಕಾರಕ್ಕೆ ಬಂದ್ಮೇಲೆ ನಲವತ್ತು ಪರ್ಸೆಂಟ್ ಹಗರಣದ ಆರೋಪದ ತನಿಖೆಗೆ ನಾಗಮೋಹನ್ ದಾಸ್ ಆಯೋಗ ರಚಿಸಿತ್ತು. ನಾಗಮೋಹನ್ ದಾಸ್ ಸಮಿತಿ ಇಪ್ಪತ್ತು ಸಾವಿರ ಪುಟಗಳ ವರದಿ ಸಲ್ಲಿಸಿತ್ತು. ಈ ವರದಿ ಆಧರಿಸಿ ಎಸ್ಐಟಿ ರಚಿಸಿ ತನಿಖೆಗೆ ವಹಿಸಲು ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಇವತ್ತು ನಡೆದ ಸಂಪುಟ ಸಭೆಯಲ್ಲಿ ಎಸ್ಐಟಿ ರಚನೆ ಬಗ್ಗೆ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಎರಡು ತಿಂಗಳಲ್ಲಿ ತನಿಖೆ ಪೂರ್ಣಗೊಳಿಸಿ ಕ್ರಮ ಜರುಗಿಸಲು ಗಡುವು ನೀಡಲಾಗಿದೆ.
ಈ ಒಂದು ವಿಚಾರಣಾ ಆಯೋಗದ ವರದಿ ಮೇಲೆ ನಾವು ಎಸ್ ಐ ಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಆದಷ್ಟು ಬೇಗ ಎರಡು ತಿಂಗಳಲ್ಲಿ ವರದಿಯನ್ನು ತೆಗೆದುಕೊಳ್ಳೋದಕ್ಕೆ ಎಸ್ ಐ ಟಿಗೆ ಸೂಚಿಸಬೇಕು ಅನ್ನೋದು.
ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಗಣಿ ಗುತ್ತಿಗೆ ಕಿಕ್ ಬ್ಯಾಕ್ ಪಡೆದ ಆರೋಪ, ಇನ್ನೊಂದು ಕಡೆ ಬೊಮ್ಮಾಯಿ ಅವರ ಆಡಳಿತಾವಧಿಯಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ದಂಧೆ ಆರೋಪ. ಯಾರು ಸರಿ ಯಾರದ್ದು ತಪ್ಪು ಅನ್ನೋದನ್ನ ಕಾನೂನೇ ತೀರ್ಮಾನಿಸಬೇಕು. Bureau report, news eighteen.
ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳರ ಬೆಂಬಲಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ನಿಂತಂಥವರು ಜಯಮೃತ್ಯುಂಜಯ ಸ್ವಾಮೀಜಿ. ಈಗ ಅದೇ ಜಯಮೃತ್ಯುಂಜಯ ಸ್ವಾಮೀಜಿಯವರ ಪೀಠಕ್ಕೆ ಕುತ್ತು ಬಂದಿದೆ. ಸ್ವಾಮೀಜಿ ಮತ್ತು ಯತ್ನಾಳ್ ಮೀಸಲಾತಿ ವಿಷಯದಲ್ಲಿ ಡೀಲ್ ಮಾಡಿಕೊಂಡಿದ್ದಾರೆ, ಅದಕ್ಕೆ ನಮ್ಮ ಬಳಿ ಸಾಕ್ಷಿ ಇದೆ ಅಂತ ಅವರ ಜೊತೆಗೇನೆ ಪಾದಯಾತ್ರೆ ನಡೆಸಿದಂಥವರು, ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ಪಂಚಮಸಾಲಿ ಮುಖಂಡರು ಹೊಸ ಬಾಂಬ್ ಹಾಕಿದ್ದಾರೆ.
B S Y ಕುಟುಂಬದ ವಿರುದ್ಧ ಬಂಡೆದ್ದಿದ್ದ ಮಾಜಿ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿ ಆರು ವರ್ಷಗಳ ಕಾಲ ಉಚ್ಚಾಟಿಸಿದೆ. ಯತ್ನಾಳ್ರನ್ನು ಬೆಂಬಲಿಸಲು ಹೋಗಿ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಪೀಠಕ್ಕೆ ಕುತ್ತು ಬಂದಿದೆ. ಯತ್ನಾಳ್ರನ್ನು ಬೆಂಬಲಿಸಿರೋ ಸ್ವಾಮೀಜಿಯನ್ನೇ ಪಂಚಮಸಾಲಿ ಪೀಠದಿಂದ ಕೆಳಗಿಳಿಸಬೇಕು ಅಂತ ಪಂಚಮಸಾಲಿ ಸಮುದಾಯದ ನಾಯಕರು ಸಭೆ ನಡೆಸಿದ್ರು. ಹುಬ್ಬಳ್ಳಿಯಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ, ಶಾಸಕ ವಿಜಯಾನಂದ ಕಾಶಪ್ಪನವರ್, ಮಾಜಿ ಶಾಸಕರಾದ ಮೋಹನ ಲಿಂಬಿಕಾಯಿ, ಎಂಎಸ್ ಅಕ್ಕಿ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ಪ್ರಭಣ್ಣ ಹುಣಸಿಕಟ್ಟಿ ಭಾಗಿಯಾಗಿದ್ರು. ಯತ್ನಾಳ್ ಮತ್ತು ಜಯ ಮೃತ್ಯುಂಜಯ ಸ್ವಾಮೀಜಿ ಸೇರ್ಕೊಂಡು ಟೂ ಡಿ ಟೂ ಸಿ ಮೀಸಲಾತಿ ಹೆಸರಲ್ಲಿ ದೊಡ್ಡ ಡೀಲ್ ನಡೆಸಿದ್ದಾರೆ. ಎಷ್ಟಕ್ಕೆ ಡೀಲ್ ಆದ್ರಂತ ಸ್ವಾಮೀಜಿಗಳನ್ನೇ ಕೇಳಿ ಡೀಲ್ ಮಾಡಿಕೊಂಡೆ ಟೂ ಡಿ ಟೂ ಸಿ ಮೀಸಲಾತಿ ಒಪ್ಪಿಕೊಂಡಿದ್ದಾರೆ ಅಂದ್ರು ವಿಜಯಾನಂದ ಕಾಶಪ್ಪನವರ್. ಫ್ರೀಡಂ ಪಾರ್ಕ್ನಲ್ಲಿ ಡೀಲ್ ಆಗಿದ್ದಕ್ಕೆ ಸಾಕ್ಷಿ ಇದೆ. ಡೀಲ್ನಲ್ಲಿ ಬಂದ ಹಣದಿಂದ ಸ್ವಾಮೀಜಿ ವೈಯಕ್ತಿಕ ಆಸ್ತಿ ಮಾಡಿಕೊಂಡಿದ್ದಾರೆ ಅಂದ್ರು. ಸ್ವಾಮೀಜಿಗಳಿಗೆ ಕಾವಿ ಬೇಡವಾಗಿದೆ, ಖಾದಿ ಬೇಕಾಗಿದೆ ಅಂತಾನೂ ಆರೋಪಿಸಿದ್ರು. ಜೊತೆಗೆ ಬೆಳಗಾವಿ ಅಧಿವೇಶನದ ವೇಳೆ ಗಲಾಟೆ ಮಾಡಿಸಿದ್ದೇ ಸ್ವಾಮೀಜಿ ಮತ್ತು ಸ್ವಯಂ ಘೋಷಿತ ನಾಯಕ ಅಂತಾನೂ ಆರೋಪಿಸಿದ್ರು.
ಅವರು ಲೋಕಸಭಾ ಕೂಡ ನಿಲ್ಲೋದಕ್ಕೆ ಪ್ರಯತ್ನ ಕೂಡ ನಡೆಸಿದ್ದಾರೆ. ಇದೆ ಸ್ವಾಮಿಗಳು ಅವರಿಗೆ ಕಾವಿ ಬೇಡ ಆಗೈತಿ, ಖಾದಿ ಬೇಕಾಗೈತಿ ಈಗ. ಯಾಕಂದ್ರೆ ಬಸವನಗೌಡರ ಜೊತೆ ಸೇರಿದ ಮೇಲೆ ಅವ್ರಿಗೆ ಖಾದಿ ಬೇಕಾಗೈತಿ ಈಗ.
ಇಂಥವು ಅದೇ ಟೂ ಡಿ ಟೂ ಸಿದು ಅಂಡರ್ಸ್ಟ್ಯಾಂಡಿಂಗ್ ಆತಲ್ಲ ಅಲ್ಲಿ. ಇದೇ ಬಸವನಗೌಡರ ಜೊತೆಗೆ ಸ್ವಾತಂತ್ರ್ಯ ಉದ್ಯಾನದಲ್ಲಿ ನಾ ತಿರಸ್ಕಾರ ಮಾಡಿ ಬಂದವ ಅವತ್ತ. ಇವತ್ತೇನು ಟು ಡಿ ಕೊಟ್ಟಿನಿ, ಟು ಡಿ ಕೊಟ್ಟಿನಿ, ಟು ಸಿ ಕೊಟ್ಟಿನಿ ಅಂತ ಹೇಳ್ತಾರಲ್ಲ, ಯಾರು ನಮ್ಗೆ ಟು ಡಿ ಟು ಸಿ ಒಂದು ಸರ್ಟಿಫಿಕೇಟ್ ಸಿಗುತ್ತಾ? ಇನ್ನೂ ಭಾಳಷ್ಟು ಅದಾವು. ಅದು ಸಂದರ್ಭ ಬಂದ್ರೆ ನಾ ಹೇಳ್ತೀನಿ, ಎಲ್ಲ ವಿವರವಾಗಿ ಹೇಳ್ತೀನಿ ನಿಮ್ಗೆ ಎಲ್ಲ. ಇದೇ ಬೆಳಗಾವಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ತಮಗೆ ಗೊತ್ತಿದೆ ಏನಾಯಿತು. ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡಿಸಿ ನಮ್ಮ ಸಮುದಾಯದವ್ರನ್ನ ಹೊಡೆಸ್ಲಿಲ್ಲ. ಯಾರು ಹೊಡೆಸಿದ್ರು? ಇವರೇ ಇವರೇ. ನನ್ನ ಕಡೆ ವಿಡಿಯೋ ವಿಡಿಯೋಗಳದಾವು. ಅದು ಗಲಾಟೆ ಮಾಡಬೇಕು ಅಂತ ಉದ್ದೇಶದಿಂದ ಬಂದಂಥದ್ದು. ಚಪ್ಪಲ್ ತೂರ್ಕೊಂಡು ತಾವೇ ಅದಕ್ಕೆ ಬಿಡಿ ಬಡಿಸ್ಕೊಂಡು ಚಪ್ಪಲ್ ತೂರಿದ್ರು ಅಂತ ಹೇಳಿದ್ರು. ಕಲ್ ತೂರ್ಕೊಂಡು ತಾವೇ ಹೊಡೆದಾರ ತಲೆಗೆ.
ಕಾಶಪ್ಪನವರ ಆರೋಪ ಮಾಡ್ತಿದ್ರೆ ಮಾಜಿ ಶಾಸಕ ಮೋಹನ್ ಲಿಂಬಿಕಾಯಿ ನೇರವಾಗಿ ಹತ್ತು ಕೋಟಿ ಬಾಂಬ್ ಹಾಕಿದ್ರು. ಮೀಸಲಾತಿ ಹೋರಾಟ ವಾಪಸ್ ಪಡೆಯಲು ಸ್ವಾಮೀಜಿಗಳಿಗೆ ಹತ್ತು ಕೋಟಿ ಆಮಿಷ ಒಡ್ಡಿಲ್ವಾ? ಇಲ್ಲ ಅಂದ್ರೆ ಸಿದ್ದಾರೂಢ ಮಠ ಅಥವಾ ಸಿದ್ದೇಶ್ವರ ಮಠದಲ್ಲಿ ಯತ್ನಾಳ್ ಆಣೆ ಮಾಡಲಿ, ನಾನು ಸಾರ್ವಜನಿಕ ಜೀವನದಿಂದಲೇ ನಿವೃತ್ತಿ ಹೊಂದುತ್ತೇನೆ ಅಂತ ಸವಾಲ್ ಹಾಕಿದ್ರು.
ನಾನು ಯಡಿಯೂರಪ್ಪನವರ ಪ್ರತಿನಿಧಿಯಾಗಿ ಬಂದು ಹತ್ತು ಕೋಟಿ ರೂಪಾಯಿ ನಾ ಕೊಡ್ತೀನಿ ಅಂತ ಹೇಳಿದ್ದೆ ಹರಪನಹಳ್ಳಿ ಒಳಗಂತ ಪ್ರಮಾಣ ಮಾಡಲಿ, ಅವ್ರೇನು ಹೇಳ್ತೀನಿ ಅದು ಮಾತು ಕೇಳ್ತೇನೆ. ಅಕಸ್ಮಾತ್ ಅವ್ರು ಪ್ರಮಾಣ ಮಾಡಲಿಲ್ಲ ಅಂತಂದ್ರೆ ಹಿಟ್ ಅಂಡ್ ರನ್.
ಸುಮ್ಮನೆ ಹಂಗ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ ಈ ಮನುಷ್ಯ ಅಂತ ಹೇಳ್ಬೇಕಾಗತ್ತ.
ಇನ್ನೊಂದು ವಾರದಲ್ಲಿ ಮತ್ತೊಂದು ಸಭೆ ಸೇರಿ ಸ್ವಾಮೀಜಿಗಳ ವಿರುದ್ಧ ಅಂತಿಮ ನಿರ್ಧಾರ ಕೈಗೊಳ್ಳಲು ನಿರ್ಧರಿಸಿದ್ದಾರೆ. ಇದೆಲ್ಲದರ ಮಧ್ಯೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕೊಲೆ ಮಾಡಲು ಸಂಚು ನಡೆದಿದೆ ಅನ್ನೋದು ಸುದ್ದಿ ವೈರಲ್ ಆಗಿದೆ. ಏಪ್ರಿಲ್ ಹದಿನೈದರಂದು ಪ್ರತಿಭಟನೆಗೆ ಕರೆ ಕೊಟ್ಟಿರುವ ಮುಸ್ಲಿಂ ವ್ಯಕ್ತಿಯ ಆಡಿಯೋ ಸಂಚಲನ ಸೃಷ್ಟಿಸಿದೆ.
पंद्रह तारीख को बीजापुर बंद। और रही बात यत्नाल का फाइनल डे, उन्हें आप के बारे में अनप शनप ऐसे बात करा उन्हें, उसके खिलाफ में एक लाख लोग जमा हो रहे हैं पंद्रह तारीख को और सब जना फैसला करें इस बार उसका दी एंड है, या उन्हें अरेस्ट होना या सब के सब उसके घर को निकलना रैली।
ಪ್ರತಿಭಟನೆ ನೆಪದಲ್ಲಿ ಯತ್ನಾಳ್ ಮನೆಗೆ ನುಗ್ಗೋದು, ಈ ಬಾರಿ ಅರೆಸ್ಟ್ ಆಗಬೇಕು, ಇಲ್ಲ ಯತ್ನಾಳರ ತಲೆಯನ್ನ ಕತ್ತರಿಸಬೇಕು, ಯತ್ನಾಳ್ the end ಅಂತ ಯುವಕ ಹತ್ಯೆಗೆ ಪ್ರಚೋದನೆ ನೀಡಿದ್ದಾನೆ. ಮುಸ್ಲಿಂ ಧರ್ಮಗುರುಗಳ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ರು. ಇದರಿಂದ ಕೋಪಗೊಂಡು ಮುಸ್ಲಿಂ ಯುವಕ ಸ್ಕೆಚ್ ಹಾಕಿದ್ದಾನಂತೆ. ಸದ್ಯಕ್ಕೆ ಯತ್ನಾಳ್ ಹತ್ಯೆ ಯತ್ನದ ಆಡಿಯೋ ಆಧರಿಸಿ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ ಅಧಿಕೃತ ಮಾಹಿತಿ ಪೊಲೀಸರಿಂದ ಹೊರಬರಬೇಕು. ವಿಜಯಪುರದಿಂದ ಗುರುರಾಜ್ ಜೊತೆ ಶಿವರಾಮ್ ಅಸುಂಡಿ, ನ್ಯೂಸ್ ಏಟೀನ್, ಹುಬ್ಬಳ್ಳಿ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರತಿನಿಧಿಸುವಂತಹ ವಾರಣಾಸಿ ಕ್ಷೇತ್ರದಲ್ಲಿ ಸಾಮೂಹಿಕ ಅತ್ಯಾಚಾರ ಪ್ರಕರಣ ನಡೆದಿರುವಂಥದ್ದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಯಾಕಂದರೆ ಹತ್ತೊಂಬತ್ತು ವರ್ಷದ ಯುವತಿಯ ಮೇಲೆ ಇಪ್ಪತ್ತ್ಮೂರು ಜನ ಏಳು ದಿವಸಗಳ ಕಾಲ ಅತ್ಯಾಚಾರವನ್ನು ಎಸಗಿದ್ರು ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ಪ್ರಮುಖವಾಗಿರುವಂತಹ ಆರೋಪ. ಈಗ ಕಾಮುಕರ ಹೆಡೆಮುರಿ ಕಟ್ಟದಂತಹ ಪೊಲೀಸರಿಗೆ ಇವತ್ತು ಪ್ರಧಾನಿ ಮೋದಿಯವರೇ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮತ್ತು ಅವರಿಂದ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸ್ವಕ್ಷೇತ್ರ ವಾರಣಾಸಿಯಲ್ಲಿ ಯುವತಿಯೊಬ್ಬಳ ಮೇಲೆ ಆರು ದಿನಗಳ ಕಾಲ ಕೂಡಿ ಹಾಕಿ ಅತ್ಯಾಚಾರ ಮಾಡಿದ್ರು. ಈ ವಿಚಾರ ಕಾಡ್ಗಿಚ್ಚಿನಂತೆ ಹಬ್ಬಿ ದೇಶದಾದ್ಯಂತ ಸದ್ದು ಮಾಡಿತ್ತು. ಇವತ್ತು ವಾರಣಾಸಿಗೆ ಕಾಲಿಡ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ವಿಮಾನ ನಿಲ್ದಾಣದಲ್ಲೇ ಮಾತುಕತೆ ನಡೆಸಿದ್ರು. ಏನಿದು ಗ್ಯಾಂಗ್ ರೇಪ್ ಪ್ರಕರಣ? ವಾರಣಾಸಿ, ಬನಾರಸ್, ಕಾಶಿ ವಿಶ್ವೇಶ್ವರನ ಸನ್ನಿಧಿಯ ಕ್ಷೇತ್ರ. ಭಾರತೀಯರಿಗೆ ಇದು ಬರೀ ಸ್ಥಳವಲ್ಲ, ಪ್ರದೇಶವಲ್ಲ, ದೇವಾಲಯಗಳು, ಪೂಜಾ ಸ್ಥಳಗಳು ಮಾತ್ರವಲ್ಲದೆ ಅಪಾರ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಹೊಂದಿದ ಸ್ಥಳವಾಗಿದೆ. ಇಂತಹ ಆಧ್ಯಾತ್ಮಿಕ ಸ್ಥಳದಲ್ಲಿ ದೇಶವೇ ಬೆಚ್ಚಿ ಬೀಳುವಂತಹ ಗ್ಯಾಂಗ್ ರೇಪ್ ಆಗಿತ್ತು. ಸ್ನೇಹಿತನ ಜೊತೆ ಹೋಗಿದ್ದ ಹತ್ತೊಂಬತ್ತು ವರ್ಷದ ಯುವತಿಯನ್ನ ಆಕೆಯ ಸ್ನೇಹಿತ ಹೋಟೆಲ್ಗೆ ಕರೆದೊಯ್ದು ಮತ್ತಿನ ಔಷಧಿ ನೀಡಿ ಪ್ರಜ್ಞೆ ತಪ್ಪಿಸಿದ್ದ. ಆಮೇಲೆ ಯುವತಿ ಸ್ನೇಹಿತ ಸೇರಿ ಇಪ್ಪತ್ಮೂರು ಕಾಮ ಪಿಪಾಸುಗಳು ಅತ್ಯಾಚಾರ ಎಸಗಿದ್ರು. ಆರು ದಿನಗಳ ಕಾಲ ನಿರಂತರವಾಗಿ ಗ್ಯಾಂಗ್ ರೇಪ್ ನಡೆಸಿದ್ರು. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ನಾಲ್ಕರವರೆಗೆ ಚಿತ್ರಹಿಂಸೆ ನೀಡಿದ್ರು. ಯುವತಿಯ ಬೆತ್ತಲೆ ವಿಡಿಯೋ ಮಾಡಿ ಬೆದರಿಕೆ ಹಾಕಿದ್ರು. ಈ ಕಡೆ ಮಗಳು ಕಾಣ್ತಿಲ್ಲ ಅಂತ ನಾಪತ್ತೆಯ ದೂರು ನೀಡಿ ಪೋಷಕರು ಹುಡುಕಾಟ ನಡೆಸಿದ್ರು. ಆದ್ರೆ ಏಪ್ರಿಲ್ ನಾಲ್ಕಕ್ಕೆ ಹೋಟೆಲ್ನಿಂದ ತಪ್ಪಿಸಿಕೊಂಡು ಬಂದ ಯುವತಿ ಸೀದಾ ಮನೆಗೆ ಬಂದಿದ್ರು. ತಾಯಿಗೆ ನಡೆದ ಘಟನೆ ಬಗ್ಗೆ ವಿವರವಾಗಿ ಹೇಳಿದ್ಲು. ಪೊಲೀಸ್ ಠಾಣೆಗೆ ಕರೆದೊಯ್ದು ದೂರು ನೀಡಿದ ತಾಯಿ ಮಗಳನ್ನ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ಇಲ್ಲಿವರೆಗೂ ವಾರಣಾಸಿ ಪೊಲೀಸರು ಒಂಬತ್ತು ರಾಕ್ಷಸರನ್ನ ಬಂಧನ ಮಾಡಿದ್ದಾರೆ. ಇನ್ನೂ ಹದಿನಾಲ್ಕು ಕಿರಾತಕರು ಪರಾರಿಯಾಗಿದ್ದು ಸಿಕ್ಕಿಲ್ಲ. ಗ್ಯಾಂಗ್ ರೇಪ್ ಮಾಹಿತಿ ಪಡೆದ ಪ್ರಧಾನಿ, ಕಠಿಣ ಕ್ರಮಕ್ಕೆ ಮೋದಿ ಖಡಕ್ ಎಚ್ಚರಿಕೆ. ಈ ಸಂಬಂಧ ಇಂದು ವಾರಣಾಸಿಗೆ ಭೇಟಿ ಕೊಟ್ಟ ಪ್ರಧಾನಿ ಮೋದಿ ಏರ್ಪೋರ್ಟ್ನಲ್ಲೇ ಪೊಲೀಸ್ ಆಯುಕ್ತ, ವಿಭಾಗೀಯ ಆಯುಕ್ತ ಹಾಗೂ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರಿಂದ ಪ್ರಕರಣದ ಸಂಪೂರ್ಣ ಮಾಹಿತಿ ಪಡೆದುಕೊಂಡರು. ಒಬ್ಬಳು ಯುವತಿ ಮೇಲೆ ಇಪ್ಪತ್ಮೂರು ಜನ ಕಾಮುಕರು ಅಟ್ಟಹಾಸ ಮಾಡಿದ್ರೂ ಎಲ್ಲಾ ಆರೋಪಿಗಳನ್ನ ಬಂಧಿಸಿಲ್ಲ ಯಾಕೆ ಅಂತ ಅಧಿಕಾರಿಗಳನ್ನ ಪ್ರಧಾನಿ ತರಾಟೆಗೂ ತೆಗೆದುಕೊಂಡ್ರು. ಯಾವುದೇ ಕಾರಣಕ್ಕೂ ಆರೋಪಿಗಳು ತಪ್ಪಿಸಿಕೊಳ್ಬಾರ್ದು, ಶೀಘ್ರವೇ ಕೃತ್ಯ ಎಸಗಿರುವವರ ಹೆಡೆಮುರಿ ಕಟ್ಟಿ ಕಾನೂನಿನಡಿ ಕ್ರಮ ಜರುಗಿಸಬೇಕು. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಕಠಿಣ ಕ್ರಮಗಳನ್ನ ಜಾರಿಗೆ ತರಲು ನಿರ್ದೇಶನ ನೀಡಿದ್ದಾರೆ. ಪ್ರಧಾನಿ ಎಚ್ಚರಿಕೆ ಬೆನ್ನಲ್ಲೇ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದು ಆರೋಪಿಗಳ ಸೆರೆಗೆ ಬಲೆ ಬೀಸಿದ್ದಾರೆ. Bureau report, news eighteen.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಉಡುಪಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಮಹಿಳಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಬ್ರಹ್ಮಗಿರಿ ಸರ್ಕಲ್ನಲ್ಲಿ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಭಾಗಿಯಾಗಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ ನಡೆಯಿತು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಜೊತೆ ಸೆಲ್ಫಿಗೆ ಮಹಿಳಾ ಕಾರ್ಯಕರ್ತರು ಮುಗಿಬಿದ್ರು. ಈ ವೇಳೆ ಕಾರ್ಯಕರ್ತರ ಜೊತೆ ಬಿವೈ ವಿಜೇಂದ್ರ ಸೆಲ್ಫಿಗೆ ಪೋಸ್ ಕೊಟ್ರು.
ಏನು ಬಿಜೆಪಿಯ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ, ರಾಜ್ಯದ ಜನ ಇವತ್ತೇನೋ ಬೇಸತ್ತಿದ್ದಾರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ನಮ್ಮ ಜನಾಕ್ರೋಶ ಯಾತ್ರೆಯ ಪರಿಣಾಮವಾಗಿ ಈ ಯಾತ್ರೆಯ ಬಿಸಿ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷದವ್ರಿಗೆ ತಟ್ಟಿದೆ. ಹಾಗಾಗಿನೇ
एक तुम्हारा टीवी अखर नहीं है।
ಬೆಂಗಳೂರಿನ ಚಂದ್ರ ಲೇಔಟ್ನಲ್ಲಿ ನೈತಿಕ ಪೊಲೀಸ್ಗಿರಿ ಕೇಸ್ ಸಂಬಂಧ ನಾಲ್ವರನ್ನ ಚಂದ್ರ ಲೇಔಟ್ ಪೊಲೀಸರು ಬಂಧಿಸಿದ್ದಾರೆ. ಹಿಂದೂ ಯುವಕನ ಜೊತೆ ಬೈಕ್ನಲ್ಲಿ ಮುಸ್ಲಿಂ ಯುವತಿ ಕುಳಿತಿದ್ಲು. ಈ ವೇಳೆ ಅಲ್ಲಿಗೆ ಬಂದ ಮುಸ್ಲಿಂ ಯುವಕರು ಹಿಂದೂ ಯುವಕನ ಮೇಲೆ ಹಲ್ಲೆ ಮಾಡಿದ್ರು.
इन्हें है सो कांकी फिर रिलेशन में है कहते हैं इन्हें।
ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೈನಾರ್ ನಾಗೇಂದ್ರನ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಮೊದಲು ಎಐಡಿಎಂಕೆ ಪಕ್ಷದಲ್ಲೇ ಗುರುತಿಸಿಕೊಂಡಿದ್ದ ಎನ್ ನಾಗೇಂದ್ರನ್ ಸಚಿವರಾಗಿಯೂ ಸೇವೆ ಸಲ್ಲಿಸಿದ್ರು. ಅಣ್ಣಾಮಲೈ ಬದಲು ಇನ್ಮುಂದೆ ನಾಗೇಂದ್ರನ್ ತಮಿಳುನಾಡು ಬಿಜೆಪಿಯನ್ನ ಮುನ್ನಡೆಸಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ನೈನಾರ್ ನಾಗೇಂದ್ರನ್ ಆಯ್ಕೆಯಾದ ಬೆನ್ನಲ್ಲೇ ಎಐಡಿಎಂಕೆ ಹಾಗೂ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ. ಬಿಹಾರದಲ್ಲಿ ಮಳೆ ಅವಾಂತರದಿಂದ ಸಾವನ್ನಪ್ಪಿದವರ ಸಂಖ್ಯೆ ಅರವತ್ತೊಂದಕ್ಕೆ ಏರಿಕೆಯಾಗಿದೆ. ಸಿಡಿಲಿಗೆ ಇಪ್ಪತ್ತೆರಡು ಜನರು ಪ್ರಾಣ ಕಳೆದುಕೊಂಡ್ರೆ ಮಳೆ ಸಂಬಂಧಿಸಿದ ಘಟನೆಗಳಿಂದ ಮೂವತ್ತೊಂಬತ್ತು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ನಳಂದ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಇಪ್ಪತ್ಮೂರು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ವಾಲಿಬಾಲ್ ಒಕ್ಕೂಟದ ಆಡಳಿತ ಮಂಡಳಿಗೆ ಇಶಾ ಅಂಬಾನಿ ಮತ್ತು ಲೂಯಿಸ್ ಬೌಡೆನ್ ಸೇರ್ಪಡೆಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ಗೆ ನೇಮಕಾತಿ ಮಾಡಿರುವುದನ್ನ ಎಫ್ಐವಿಬಿ ಘೋಷಿಸಿದೆ. ಎಫ್ಐವಿಬಿ ಸಂವಿಧಾನದ ವಿಧಿ ಎರಡು ನಾಲ್ಕು ಒಂದು ಐದರ ಅಡಿಯಲ್ಲಿ ಅಂಬಾನಿ ಮತ್ತು ಬೌಡೆನ್ ಅವರನ್ನ ನೇಮಿಸಲಾಗಿದೆ. ಶರ್ಟ್ ಗುಂಡಿ ಹಾಕದೆ ನ್ಯಾಯಾಲಯಕ್ಕೆ ಹಾಜರಾದ ವಕೀಲನಿಗೆ ಆರು ತಿಂಗಳು ಜೈಲು ಶಿಕ್ಷೆ ನೀಡಲಾಗಿದೆ. ಈ ಘಟನೆ ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ನಡೆದಿದೆ. ಪ್ರಕರಣವೊಂದರ ವಿಚಾರಣೆಗೆ ಹಾಜರಾದ ವಕೀಲ ಅಶೋಕ್ ಪಾಂಡೆ ಎಂಬಾತ ಶರ್ಟ್ ಗುಂಡಿ ಹಾಕದೆ ನ್ಯಾಯಾಧೀಶರ ಎದುರು ಅನುಚಿತವಾಗಿ ವರ್ತಿಸಿದ್ದಾನೆ. ಹೀಗಾಗಿ ಕೋರ್ಟ್ ಆರು ತಿಂಗಳು ಜೈಲು ಶಿಕ್ಷೆ ವಿಧಿಸಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭಾರೀ ಬಿರುಗಾಳಿ ಬೀಸಿದ್ದು ಜನರು ಪರದಾಡಿದ್ದಾರೆ. ಬಿರುಗಾಳಿಗೆ ಹಲವೆಡೆ ಮರಗಳು ಉರುಳಿ ಬಿದ್ದು ಜನ ಪರದಾಡಿದ್ದಾರೆ. ಇದರಿಂದ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಪರದಾಡಿದ್ದಾರೆ. ಅಲ್ಲದೆ ಹಲವು ವಿಮಾನಗಳ ಹಾರಾಟ ಸ್ಥಗಿತಗೊಳಿಸಲಾಗಿದೆ. ಇಂದು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆಯಾಗಿದೆ. ಚಿತ್ರದುರ್ಗದ ಹಿರಿಯೂರಲ್ಲಿ ಬಿರುಗಾಳಿ ಆಲಿಕಲ್ಲು ಸಹಿತ ಮಳೆಯಾಗಿತ್ತು. ಮನೆಗಳ ಚಾವಣಿ ಹಾರಿ ಹೋಗಿವೆ. ಅಲ್ಲದೆ ಗ್ರಾಮದ ಶಾಲಾ ಕಟ್ಟಡದ ಮೇಲೆ ಮರ ಉರುಳಿ ಬಿದ್ದಿದೆ. ಧಾರವಾಡದ ಹೊಯ್ಸಳ ನಗರದಲ್ಲಿ ದೇವಸ್ಥಾನ ಹಾಗೂ ಆಟೋ ಮೇಲೆ ಮರ ಬಿದ್ದಿದೆ. ಹಾವೇರಿಯಲ್ಲೂ ತುಂತುರು ಮಳೆಯಾಗಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈವೇಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.